ಮನೆ ಕಟ್ಟಿರೋವಂಥವ್ರು ಬಂಡವಾಳ ಹಾಕಿ ಕಟ್ಟಿರ್ತಾರೆ. ಅಂತ ಮಾತುಗಳು ಆಡಿದಾಗ ತುಂಬಾ ನೋವಾಗುತ್ತೆ ಅವ್ರಿಗೆ. ಇವಾಗ ನಾವು ಕೂಡ ಮನೆ ಕಟ್ಟಿದ್ದೀವಿ ಎಂಟು ವರ್ಷದಿಂದ. ಕಷ್ಟ ಸುಖ, ಒಳ್ಳೆಯದು ಕೆಟ್ಟದ್ದು ಪ್ರತಿಯೊಂದು ನಮ್ಮ ಜೀವನದಲ್ಲಿ ಬಂದು ಹೋಗಿರುತ್ತೆ. ಇನ್ನು ಮುಂದಕ್ಕೂ ಬರ್ತಾ ಇರುತ್ತೆ. ಒಳ್ಳೆ ದಿನಗಳು ಬರುತ್ತೆ, ಕೆಟ್ಟ ದಿನಗಳು ಬರುತ್ತೆ. ಆದರೆ ಅದನ್ನು ಮನೆಯಿಂದ ಆಯಿತು ಅಂತ ಹೇಳೋದು ತಪ್ಪಲ್ವಾ? ಈ ಒಂದು ವಿಚಾರ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha channel. ಇವತ್ತು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ನಾವು ಒಂದು ಮನೆಯನ್ನು ಬಾಡಿಗೆಗೆ ಕೊಟ್ಟಿದ್ದೀವಿ. ಅಂದರೆ ನಾವು ಇರೋಂಥ ಫ್ಲೋರಲ್ಲೇ ಕೆಳಗಡೆ ಒಂದು ಮನೆಯನ್ನು ಬಾಡಿಗೆ ಕೊಟ್ಟಿದ್ದೀವಿ, ಮೇಲ್ಗಡೆ ನಾವಿದ್ದೀವಿ. ಆ ಬಾಡಿಗೆಗೆ ಬಂದಂಥ ಜನಗಳು ನಮಗೆ ಕೊಟ್ಟಂಥ ಅನುಭವಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ಮನೆ ಕಟ್ಟಿ ಈಗ ಎಂಟು ವರ್ಷ ಆಗ್ತಾಯಿದೆ. ಈ ಎಂಟು ವರ್ಷದಲ್ಲಿ ಸರಿಸುಮಾರು ಒಂದು ಐದು ಜನ ಚೇಂಜ್ ಆಗಿದ್ದಾರೆ. ಅದರಲ್ಲಿ ಒಂದು ಮೂರು ಫ್ಯಾಮ್ಲಿ ನಮಗೆ ಒಳ್ಳೆಯ ಒಂದು ಇದ್ದಷ್ಟು ದಿವಸ ನಮ್ಮ ಫ್ಯಾಮ್ಲಿಯವರೇ ಅನ್ನೋ ರೀತಿಯಲ್ಲಿ ನಮಗೆ ಒಳ್ಳೆ ರೀತಿಯ ಒಂದು ಹೊಂದಾಣಿಕೆಯಲ್ಲಿ ಒಂದು ನೇಬರಾಗಿ ಸಿಕ್ಕಿದ್ರು. ತುಂಬಾ ಖುಷಿಯಾದಂಥ ವಿಚಾರ. ಆದರೆ ಅದರಲ್ಲಿ ಬಂದವರೆಲ್ಲರೂ ಹಾಗೆ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಅದರಲ್ಲಿ ಒಂದೆರಡು ಫ್ಯಾಮಿಲಿ ತುಂಬಾ ತೊಂದರೆ ಕೊಟ್ಟು ಹೋದರು. ಬರಬೇಕಾದ್ರೂ ಒಂದು ಸ್ವಲ್ಪ ಕಿರಿಕಿರಿ ಮಾಡಿಕೊಂಡೇ ಬಂದರು. ನಾವು ಎಲ್ಲರ ಹತ್ರನೂ ಒಂದೇ ರೀತಿಯಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಕೆಲವ್ರು ನಮ್ಗೆ ಅಡ್ಜಸ್ಟ್ ಆಗ್ತಾರೆ, ಕೆಲವ್ರು ಅಡ್ಜಸ್ಟ್ ಆಗಲ್ಲ. ಹಾಗಾಗಿ ಇರಲಿ ಪರವಾಗಿಲ್ಲ ಅಂತೇಳಿ ನಾವು ಅದನ್ನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ. ಒಂದು ಫ್ಯಾಮ್ಲಿ ಮನೆ ಕಟ್ಟಿದ ಹೊಸದ್ರಲ್ಲಿ ಬಂತು. ಮನೆ ಕಟ್ಟಿ ಇನ್ನೂ ಫಿನಿಶಿಂಗೇ ಆಗಿರಲಿಲ್ಲ. ಆಗ ಒಂದು ಫ್ಯಾಮ್ಲಿ ಬಂತು, ಗಂಡ ಹೆಂಡತಿ ಎರಡು ಮಕ್ಕಳು. ಫ್ಯಾಮ್ಲಿ ಓಕೆ, ಮನೆಗೆ ಬಂದರು. ಅವ್ರದ್ದು ಏನಪ್ಪ ಸಮಸ್ಯೆ ಅಂತಂದರೆ, ಮನೆಗೆ ಬಂದು ಒಂದೇ ವಾರದಲ್ಲಿ ಏನಂದ್ರು ಅಂದರೆ, ನಮಗೆ ಮನೆ ಬಾಗಿಲಾಗಿ ಬರ್ತಾ ಇಲ್ಲ, ನಮಗೆ ಮನೆಗೆ ಬಂದ ಮೇಲೆ ನಮಗೆ ಅಮೌಂಟೇ ಬರ್ತಾ ಇಲ್ಲ, ನಾವು ಏನು ಮಾಡಬೇಕು, ನಾವು ಮನೆಯಲ್ಲಿ ಇರೋಕ್ಕಾಗಲ್ಲ, ನಾವು ಹಂಗಾಗಿ ನಾವು ಖಾಲಿ ಮಾಡ್ತಾಯಿದ್ದೀವಿ, ಅಮೌಂಟ್ ಕೊಟ್ಬಿಡಿ ಅಂದ್ಬಿಟ್ಟು. ಬಂದು ಜಸ್ಟ್ ಒಂದು ವಾರ ಆಗಿದೆ ಅಷ್ಟೇ, ನೀವು ಈ ಥರ ಹೇಳಿದ್ರೆ ನಮ್ಗೆ ಅಡ್ವಾನ್ಸು, ನಾವು ಕೂಡ ಕಮಿಟ್ಮೆಂಟಲ್ಲಿ ಇರ್ತೀವಿ, ಹಾಗಾಗಿ ದಯವಿಟ್ಟು ಆ ಥರ ಕೊಡೋಕ್ಕಾಗೋದಿಲ್ಲ. ಲೆವೆನ್ ಮಂತ್ಸ್ ಏನಿದೆ ನಿಮ್ಮದು ಪೀರಿಯಡನ್ನು ಮುಗಿಸ್ಕೊಂಡು ನೀವು ತೊಗೊಂಡೋಗಿ ಅಂತಂದ್ಬಿಟ್ಟು ನಾವು ಹೇಳಿದ್ವಿ. ಯಾಕೆಂದರೆ ನಾವು ಆಗಷ್ಟೇ ಮನೆ ಕಟ್ತಾಯಿದ್ವಿ, ಫಿನಿಶಿಂಗ್ ಸ್ಟೇಜಲ್ಲಿತ್ತು. ಫಿನಿಶಿಂಗ್ ಆಗಿದ ತಕ್ಷಣವೇ ಇವ್ರು ಬಂದಿದ್ದು, ಹಾಗಾಗಿ ನಮ್ಮ ಹತ್ರ ಅಮೌಂಟ್ ಇಲ್ಲ ಅಂತ ಹೇಳಿದ್ವಿ. ಸರಿ ಅಂತೇಳಿ ಸ್ವಲ್ಪ ದಿವಸ ಸುಮ್ಮನಾದರು. ಮತ್ತು ಒಂದು ತಿಂಗಳು ಎರಡು ತಿಂಗಳು ಇತ್ತೇನೋ ಅಷ್ಟೇ. ಮತ್ತು ಏನು ಮಾಡ್ತಿದ್ರು ಅಂದರೆ, ಅದು ಒಂಥರ ಬೇಜಾರಿನ ವಿಚಾರ. ಯಾಕೆಂದರೆ ನಾವೆಲ್ಲ ಧರ್ಮನೂ ಪಾಲಿಸ್ತೀವಿ ಮನೇಲಿ, ನಾವು ಯಾವುದಕ್ಕೂ ಅಡ್ಡಿ ಇಲ್ಲ. ಪ್ರತಿ ದಿವಸ ಅವರ ಪೂಜೆಗಳು ಓಕೆ, ನಾವು ಮಾಡ್ತೀವಿ ಮನೆಯಲ್ಲಿ. ಪ್ರತಿ ದಿವಸ ಏನೇನೋ ಮಂತ್ರ ಮಾಡೋದು, ಅದು ಮಾಡೋದು, ಇದು ಮಾಡೋದು, ನಿಂಬೆಹಣ್ಣು ದಿವಸ ಕಟ್ ಮಾಡಿ ಇಡೋದು ಬಾಗ್ಲ ಹತ್ರ. ಒಂಥರ ಒಂಥರ ಇರಿಟೇಷನ್ ಆಗೋ ರೀತಿಯಲ್ಲಿ ಮಾಡಿಬಿಟ್ರು ಅವರು. ಸರಿ, ಅದಕ್ಕೂ ನಾವೇನು, ಯಾಕೆಂದರೆ ನಾವು ಒಂದ್ಸತಿ ಮನೆ ಕೊಟ್ಟ ಮೇಲೆ ಅವ್ರು ಇರೋ ತನಕ ಅವ್ರ ಮನೆ, ಹಾಗಾಗಿ ನಾವು ಯಾವುದನ್ನು ಕ್ವಶನ್ ಮಾಡ್ತಾ ಇರಲಿಲ್ಲ. ಆಮೇಲೆ ಒಂದು ದಿವಸ ಸಡನ್ ಬಂದು, ನಾವು ಟೂ ಡೇಸಲ್ಲಿ ಖಾಲಿ ಮನೆ ಖಾಲಿ ಮಾಡ್ತಾಯಿದ್ದೀವಿ, ನೀವು ಏನು ಮಾಡ್ತೀರೋ ಗೊತ್ತಿಲ್ಲ ನನಗೆ, ನನಗೆ ಅಮೌಂಟ್ ಬೇಕು, ಅಡ್ವಾನ್ಸ್ ಅಮೌಂಟ್ ವಾಪಸ್ ಬೇಕು. ಅವ್ರು ಬಂದು ಅಡ್ವಾನ್ಸು ಎಪ್ಪತ್ತು ಸಾವಿರ ಕೊಟ್ಟಿದ್ದರು, ಬಾಡಿಗೆ ಬಾಡಿಗೆ ಬಂದು ಏಳುವರೆ ಸಾವಿರ ಕೊಡ್ತಿದ್ರು ಸ್ಟಾರ್ಟಿಂಗಲ್ಲಿ. ಇದು ಎಂಟು ವರ್ಷದ ಹಿಂದಿನ ಮಾತು.
ನನಗೆ ಟೂ ಡೇಸಲ್ಲಿ ಮನೆ ಖಾಲಿ ಮಾಡ್ತೀನಿ, ನನಗೆ ಅಮೌಂಟ್ ಬೇಕು. ನಮಗೆ ಟೂ ಡೇಸಲ್ಲಿ ಆಗಲ್ಲ. ಅಗ್ರಿಮೆಂಟು ಬರಬೇಕಾದ್ರೆ ನಾವು ಏನಂತ ಮಾತಾಡಿರ್ತೀವಿ, ಮನೆ ಇಷ್ಟ ಆಗಿದೆ, ನೀವು ಬಂದಿದ್ದೀರಾ, ಲೆವೆನ್ ಮಂತ್ಸ್ವರೆಗೂ ಇರಬೇಕು, ಮಧ್ಯದಲ್ಲಿ ಖಾಲಿ ಮಾಡ್ತೀವಿ ಅಂದರೆ ಮುಂಚೆಗೆ ಮೂರು ತಿಂಗಳು ಮುಂಚೆಗೆ ಲೆವೆನ್ ಮಂತ್ಸು ಕಂಪ್ಲೀಟ್ ಆಗುವಂಥ ಮೂರು ತಿಂಗಳು ಮುಂಚೆಗೆ ನಮಗೆ ತಿಳಿಸ್ಬೇಕು ಅಂತ ಅಗ್ರಿಮೆಂಟಲ್ಲಿರುತ್ತೆ. ನೀವು ಅದನ್ನು ಪಾಲಿಸಬೇಕು. ಅದಕ್ಕೂ ಮುಂಚೆ ನಾವು ಯಾವುದೇ ರೀತಿಯಲ್ಲೂ ನಮ್ಮ ಹತ್ರ ದುಡ್ಡು ಇಟ್ಕೊಂಡಿಲ್ಲ, ನಾವು ಕೂಡ ಕಮಿಟ್ಮೆಂಟಿಗೆ ಎಲ್ಲದನ್ನು ಉಪಯೋಗಿಸ್ಕೊಂಡಿದ್ದೀವಿ ಅಂತೇಳಿ ಸುಮ್ಮನಾಗ್ಬಿಟ್ವಿ. ಅದು ಟೂ ಡೇಸಲ್ಲಿ ಖಾಲಿ ಮಾಡ್ತೀನಿ ಅಂತಂದವರು ಅವ್ರು ಏನು ಮಾಡಬೇಕು ಅಂದ್ಕೊಂಡಿದ್ರು ಅವ್ರು ಮಾಡಿದ್ರು, ಖಾಲಿ ಮಾಡಿದ್ರು. ಅಂದರೆ ಅವ್ರದ್ದು ಥಿಂಗ್ಸ್ ಎಲ್ಲ ತೊಗೊಂಡು ಗಾಡಿಯಲ್ಲಿ ತುಂಬಿದ್ರು. ನಮ್ಗೆ ಅಡ್ವಾನ್ಸ್ ಬೇಕಂದರೆ ಬೇಕು, ಬೇಕು ಈಗ ಬೇಕಂದರೆ ಬೇಕು ಅಂತ, ಅಂದರೆ ರೌಡಿಸಮ್ ಥರ. ಆಮೇಲೆ ಇನ್ನೇನು ಮಾಡೋದು, ನಾವು ಕೂಡ ಅವಾಗ ತಾನೇ ಮನೆ ಕಟ್ಟಿ ತುಂಬಾ ಪ್ರಾಬ್ಲಮಲ್ಲಿದ್ವಿ. ಹೆಂಗೋ ಸಾಲ ಸಾಲ ಮಾಡಿ ತಂದು ಕೊಟ್ಟು ಕಳಿಸಿದ್ದಾಯಿತು ಅವರನ್ನು. ಅದಾದಮೇಲೆ ಬಂದಂಥ ಮೂರು ಫ್ಯಾಮ್ಲಿ ನಮಗೆ ತುಂಬಾ ನಮ್ಮ ಫ್ಯಾಮ್ಲಿ ಅಂತಲೇ ಅಂದ್ಕೊಬೇಕು, ಅಷ್ಟು ಚೆನ್ನಾಗಿ ನಮ್ಮ ಜೊತೆ ಹೊಂದಾಣಿಕೆಯಿಂದ ಇದ್ದರು. ಚೆನ್ನಾಗಿ ಇದ್ದವ್ರಿಗೂ ಹಾಗೆ ನಮಗೆ ಬೇಜಾರು ಮಾಡಿ ಹೋದವ್ರಿಗೂ ಎಲ್ಲರಿಗೂ ಧನ್ಯವಾದಗಳನ್ನೇ ಹೇಳ್ತೀನಿ ನಾನು. ಅದು ಪ್ರತಿಯೊಂದು ನಮಗೆ ಅನುಭವ ಕೊಟ್ಟು ಹೋಗ್ತಾರೆ, ನಾವು ಮುಂದೆ ಹೆಂಗಿರಬೇಕು ಅಂತೇಳಿ ಅಲ್ವಾ. ಅದಕ್ಕಾಗಿ
ಆಮೇಲೆ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರಲ್ಲಿ ಒಂದು ಫ್ಯಾಮ್ಲಿ ಬಂತು. ಅವ್ರದ್ದೇನಪ್ಪ ಅಂತಂದರೆ,
ಸಮಸ್ಯೆ ಅಂತಂದರೆ, ಮುಂಚೆ ಇದ್ದ ಮನೆಯಲ್ಲೂ ಕೂಡ ಅವ್ರಿಗೇನೋ ವಾಸ್ತು ದೋಷ ಅಂತೆ, ಅಲ್ಲಿ ಅವ್ರಿಗೇನೋ ಹೆಲ್ತ್ ಪ್ರಾಬ್ಲಮ್ ಆಗೋಯ್ತಂತೆ. ಅವರು ಆ ಮನೆಗೆ ಹೋಗಿ ಜಸ್ಟ್ ಒಂದು ಮೂರು ನಾಲ್ಕು ತಿಂಗಳಾಗಿತ್ತಷ್ಟೇ. ಆ ಮನೆಗೆ ಹೋದ್ಮೇಲೆ ಅವ್ರ ಮನೇಲಿ ಇರೋ ಇರುವಂಥ ದೊಡ್ಡವ್ರಿಗೆ ಹೆಲ್ತ್ ಪ್ರಾಬ್ಲಮ್ಸ್ ಶುರುವಾಯ್ತಂತೆ. ಅದು ಹೆಲ್ತ್ ಪ್ರಾಬ್ಲಮ್ಸ್ ಏನು ಅಂತಂದರೆ ಕಾಲು ನೋವು, ಕೈ ನೋವು, ಮತ್ತು ಅವ್ರಿಗೆ ಏಜ್ ಬಂದು ಆಲ್ರೆಡಿ ಒಂದು ಸೆವೆಂಟಿ ಪ್ಲಸ್ ಆಗಿತ್ತು. ಸೆವೆಂಟಿ ಪ್ಲಸ್ ಆಗಿರುವಂಥ ಅಷ್ಟು ವಯಸ್ಸಾದಂಥವ್ರಿಗೆ ಏನೆಲ್ಲ ಕಾಯಿಲೆಗಳು, ಏನೆಲ್ಲ ನೋವುಗಳು ಬರ್ಬೋದು ಎಲ್ಲವನ್ನು ಆ ಏಜಿಗೆ ತಕ್ಕಂತೆ ಬಂದಿರುತ್ತೆ. ಆದರೆ ಅವರು ಏನು ಥಿಂಕ್ ಮಾಡ್ತಾರೆ ಅಂದರೆ, ಆ ಮನೆಗೆ ಹೋಗಿ ಒಂದು ತಿಂಗಳಲ್ಲೇ ಈ ಥರ ಆಯಿತು, ಹೆಲ್ತ್ ಪ್ರಾಬ್ಲಮ್ ಶುರುವಾಯಿತು, ನಮಗೆ ಈ ಮನೆ ಆಗಿ ಬಂದಿಲ್ಲ ಅಂತೇಳಿ ಅಲ್ಲಿಂದ ಇಲ್ಲಿಗೆ ಬಂದರು. ಇಲ್ಲಿಗೆ ಬರಬೇಕಾದ್ರೆ ನಮ್ಗೆ ಆ ವಿಚಾರ ತಿಳಿಸ್ಲಿಲ್ಲ ಫಸ್ಟಿಗೆ. ಬಂದರು, ಮನೆ ತುಂಬ ಇಷ್ಟ ಆಯಿತು ನಮಗೆ, ನಿಮ್ಮ ಬಾಡಿಗೆನೂ ಓಕೆ, ನೀವು ಹೇಳಿರುವಂಥ ಅಡ್ವಾನ್ಸು ಓಕೆ, ನಾವು ಪೇ ಮಾಡ್ತೀವಿ ಅಂತೇಳಿ ಎಲ್ಲ ಕೊಟ್ಟರು. ಮನೆಯೂ ನೀಟಾಗಿ ಇಟ್ಕೊಂಡಿದ್ರು, ಓಕೆ, ನಮಗೆಲ್ಲನೂ ಹೊಂದಾಣಿಕೆಯಲ್ಲೇ ಇದ್ದರು ಅವರು. ಸೇಮ್ ಎಲ್ಲ ಯಾರೇ ಬಂದರೂ ನಾವು ಲೆವೆನ್ ಮಂತ್ಸ್ದೇ ಅಗ್ರಿಮೆಂಟ್ ಮಾಡೋದು. ಇವರು ಕೂಡ ಸೇಮ್ ಲೆವೆನ್ ಮಂತ್ಸ್ ಅಗ್ರಿಮೆಂಟ್ ಮಾಡಿದ್ವಿ. ತುಂಬ ಚೆನ್ನಾಗಿದ್ದರು. ಮಾತುಕತೆಲಾಗಿರ್ಬೋದು, ಮತ್ತು ಬಾಡಿಗೆ ಪೇ ಮಾಡೋದ್ರಲ್ಲಾಗಿರ್ಬೋದು, ಎಲ್ಲದರಲ್ಲೂ ತುಂಬಾ ಚೆನ್ನಾಗಿದ್ದರು.
ಡಿಸೆಂಬರ್ ಟ್ವೆಂಟಿ ಫೋರ್ನಲ್ಲಿ ಬಂದಂಥ ಅವರು.
ಇನ್ನೂ ಲೆವೆನ್ ಮಂತ್ಸಿಗೆ ಇನ್ನೂ ಒಂದು ನಾಲ್ಕೈದು ತಿಂಗಳಿತ್ತು. ಆವಾಗ ನವಂಬರಲ್ಲಿ ಅಂದ್ಕೊತೀನಿ, ನವಂಬರಲ್ಲ sorry August last week, October first week ಬೀಳುತ್ತೆ. ಆಗ ಲಾಸ್ಟ್ ಆಗಸ್ಟ್ ಲಾಸ್ಟ್ ವೀಕಲ್ಲಿ ಬಂದು ಸಡನ್ನಾಗಿ ನಾವಿನ್ನೊಂದು ವಾರದಲ್ಲಿ ಮನೆ ಖಾಲಿ ಮಾಡ್ತಾಯಿದ್ದೀವಿ, ನಮ್ಗೆ ಅಡ್ವಾನ್ಸ್ ಬೇಕು ವಾಪಸ್ಸು. ಅಲ್ಲ, ನಾವು ಆಲ್ರೆಡಿ ಅಗ್ರಿಮೆಂಟಲ್ಲಿ ನಿಮಗೆ ಮೆನ್ಷನ್ ಮಾಡಿರ್ತೀವಿ, ನೀವೇನಾದರೂ ಖಾಲಿ ಮಾಡೋ ಥರ ಇತ್ತು ಅಂದರೆ ಲೆವೆನ್ ಮಂತ್ಸು ಕಂಪ್ಲೀಟ್ ಆಗೋಕ್ಕೂ ಒಂದು ಮೂರು ತಿಂಗಳು ಮುಂಚೆ ನೀವು ಹೇಳ್ಬೇಕು. ನೀವು ಸಡನ್ನಾಗಿ ಬಂದು ಒಂದು ವಾರದಲ್ಲಿ ಮನೆ ವಿಕೆಟ್ ಮಾಡ್ತೀವಿ ಅಂದರೆ ನಮ್ಮ ಹತ್ರ ಅಡ್ವಾನ್ಸ್ ಇಲ್ಲ ಇವಾಗ ವಾಪಸ್ ಕೊಡೋದಕ್ಕೆ, ನನಗೆ ಟೂ ಮಂತ್ಸ್ ಆಗೋದು ಟೈಮ್ ಬೇಕು, at least two months time ಬೇಕು ನನಗೆ ಅಂತ ನಾನಂದೆ.
ಇಲ್ಲ, ನಮಗಿರೋಕ್ಕಾಗಲ್ಲ, ಟೂ ಮಂತ್ಸ್ ತನಕ ನಮ್ಗೆ ಕಾಯೋಕ್ಕಾಗಲ್ಲ, ನಾವು ಒಂದು ವಾರದೊಳಗೆ ಮನೆ ಖಾಲಿ ಮಾಡ್ತೀವಿ, ನಮ್ಗೆ ಮನೆ ಸಿಕ್ಬಿಟ್ಟಿದೆ. ಅವರಿಗೆ ಮನೆ ಸಿಕ್ಕಿದೆ ಅಂತೇಳಿ ನಾವು ಅವರ ಟೈಮಿಂಗ್ಸಿಗೆ ದುಡ್ಡು ಕೊಡೋಕ್ಕಾಗುತ್ತಾ ನಮಗೆ? ಇವಾಗ ಒಂದು ಲೆವೆನ್ ಮಂತ್ಸ್ ಅಗ್ರಿಮೆಂಟು ಅಂತಂದರೆ ಅಗ್ರಿಮೆಂಟ್ ಏನಿರುತ್ತೆ ಅದ್ರ ಪ್ರಕಾರ ನಡ್ಕೊಬೇಕು. ಮುಂಚೆ ಬರಬೇಕಾದ್ರೆ ಅದನ್ನೆಲ್ಲ ಕಂಡೀಷನ್ಸ್ ಹೇಳ್ಬಿಟ್ಟೆ ನಾವು ಮನೆ ಕೊಟ್ಟಿರ್ತೀವಿ. ಅವ್ರದ್ದು ಏನು ವಾದನ ನಂದೇ ಅಲ್ಲ, ನೀವು ಇಷ್ಟು ಚೆನ್ನಾಗಿದ್ದೀರಾ, ನಾನು ಮುಂಚೆನೇ ಅಗ್ರಿಮೆಂಟ್ ಮಾಡುವಾಗೂ ಕೂಡ ನಿಮ್ಗೆ ಹೇಳಿದ್ದೀನಿ, ತ್ರೀ ಮಂತ್ಸು ಮುಂಚೆ ನೀವು ನಮಗೆ ತಿಳಿಸ್ಬೇಕು ಮನೆ ಏನಾದ್ರು ಖಾಲಿ ಮಾಡ್ತೀವಿ ಅನ್ನೋ ವಿಚಾರ ಇದ್ದರೆ ಅಂತ ಗೊತ್ತಿದ್ದು ಕೂಡ ನೀವು ಈ ಥರ ಮಾಡ್ತಾ ಇದ್ದೀರಲ್ವ. ಅದು ಆ ಟೈಮಲ್ಲಿ ನಾವು ಮನೇಲಿ ಸ್ವಲ್ಪ ರಿನೋವೇಷನ್ ಮಾಡ್ಸೋಣ ಅಂತೇಳಿ ಮಾರ್ಬಲ್ ಶೀಟ್ಸ್ ಎಲ್ಲ ಹಾಕ್ತಾ ಹಾಕಿಸ್ತಾ ಇದ್ವಿ. ಇಲ್ಲ ಇಲ್ಲ ಅದೆಲ್ಲ ಗೊತ್ತಿಲ್ಲ ನಮಗೆ, ನಮ್ಗೆ ಇರೋಕ್ಕಾಗಲ್ಲ, ನಾವು ಖಾಲಿ ಮಾಡಬೇಕು ಆ ಥರ ಅನ್ ಅಂದಾಗ ನಾನು ಕೇಳಿದ ರೀಸನ್ ಏನು? ಇವಾಗ ಬಂದು ಲೆವೆನ್ ಮಂತ್ಸ್ ಇರ್ತೀವಿ ಅಂತ ಬಂದಿದ್ದೀರಾ, ರೀಸನ್ ಬೇಕಲ್ವಾ? ಇಲ್ಲ, ನಮಗೆ ಈ ಮನೆಗೆ ಬಂದಮೇಲೆ ಕಾಯಿಲೆ ಶುರುವಾಗಿಬಿಟ್ಟಿದೆ, ಎಲ್ಲರಿಗೂ ಹೆಲ್ತ್ ಪ್ರಾಬ್ಲಮ್ಸು ಜಾಸ್ತಿ ಆಗ್ತಾಯಿದೆ. ಅಲ್ಲಿ ಇನ್ನೊಂದು ಮನೆ ಖಾಲಿ ಮಾಡ್ಕೊಂಡು ಬಂದಾಗ್ಲೂ ಇದೇ ರೀಸನನ್ನು ಇಲ್ಲಿ ನನಗೆ ಬಂದ ಮೇಲೆ ಹೇಳಿದರು ಅವರು. ಅದು ಸ್ವಲ್ಪ ದಿವಸ ಆದಮೇಲೆ ನಾವು ಚೆನ್ನಾಗಿ ಮಾತಾಡೋ ಟೈಮಲ್ಲಿ ಅದನ್ನು ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ರು. ಈ ರೀತಿ ಆ ಮನೇಲಿ ನಮಗೆ ಕಾಯಿಲೆ ಶುರುವಾಯಿತು, ಹೆಲ್ತ್ ಪ್ರಾಬ್ಲಮ್ ಶುರುವಾಯಿತು, ಹಂಗಾಗಿ ನಾನು ಖಾಲಿ ಮಾಡ್ತಾಯಿದ್ದೀನಿ, ಖಾಲಿ ಮಾಡ್ಕೊಂಡು ಇಲ್ಲಿಗೆ ಬಂದೆ, ನನಗೆ ತುಂಬ ಇಷ್ಟ ಆಯಿತು ಮನೆ ಅಂತೇಳಿ ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ರು. ಆಗ ಹೇಳಿದೆ ನಾನು, ನೀವು ಮುಂಚೆ ಇದ್ದಂಥ ಮನೇಲೂ ಇದೇ ರೀತಿ ಮೆಂಟಾಲಿಟಿನಲ್ಲಿ ನೀವು ಬಂದಿದ್ದೀರಾ, ನಾನು ಆವಾಗಲೂ ಕೂಡ ನಿಮ್ಗೆ ಹೇಳಿದ್ದೀನಿ, ಮನೆ ಅನ್ನೋದು ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಿರೋದಿಲ್ಲ, ನಮ್ಮ ಮನಸ್ಥಿತಿ ಸಂಬಂಧಪಟ್ಟಿರುತ್ತೆ. ಹಂಗಾಗಿ ನೀವು ಆ ಥರ ಥಿಂಕ್ ಮಾಡಬೇಡಿ. ವಯಸ್ಸಾದಂಥ ಆ ಯಾವ್ಯಾವ ಏಜಿಗೆ ಏನೇನೆಲ್ಲ ಕಾಯಿಲೆಗಳು ಬರುತ್ತೆ ಏಜ್ ಆದಮೇಲೆ ಅದು ಬರುವಂಥ ಸಹಜ. ಅದನ್ನೆಲ್ಲ ನೀವು ಆ ಥರ ಮನೆಯಿಂದ ಆಯಿತು ಅಂತೇಳಿ ನೀವು ಭಾವಿಸೋದು ತಪ್ಪು ಇದು ಅಂತೇಳ್ಬಿಟ್ಟು ನಾನು ನಮ್ಮ ಹತ್ರ ಇವಾಗ ಸದ್ಯಕ್ಕೆ ದುಡ್ಡು ಇರಲಿಲ್ಲ ಆ ಟೈಮಲ್ಲಿ, ಯಾಕೆಂದರೆ ನಾವು ರಿನೋವೇಷನ್ ಕೆಲಸ ಮಾಡಿಸ್ತಾ ಇದ್ದಿದ್ದರಿಂದ ನಮ್ಮ ಹತ್ರ ಅಮೌಂಟು ಕೂಡ ಇರಲಿಲ್ಲ. ಅವರು ಕೂಡ ಅದೇ ಥರ ಮಾಡಿಬಿಟ್ಟೆ ಹೋದರು ನಮಗೆ. ಒಂದು ವೀಕಲ್ಲಿ ಖಾಲಿ ಮಾಡ್ತೀವಿ ಅಂತಂದ್ರೆ ಒಂದು ವೀಕಲ್ಲಿ ಖಾಲಿ ಮಾಡಿಕೊಂಡು ನಮ್ಗೆ ಅಡ್ವಾನ್ಸ್ ಬೇಕೇ ಬೇಕು. ಬಂದಾಗ ಎಷ್ಟು ಚೆನ್ನಾಗಿದ್ದರು, ಹೋಗ್ಬೇಕಾದ್ರೆ ಅಷ್ಟು ಬೇಜಾರು ಮಾಡಿಬಿಟ್ಟು ಹೋದರು ಅವರಂತೂ. ನಿಮ್ಮ ಮನೆಗೆ ಬಂದ ಮೇಲೆ ನಮಗೆ ಹೆಲ್ತ್ ಪ್ರಾಬ್ಲಮ್ಸ್ ಶುರುವಾಯಿತು ಅಂತಂದಾಗ ನಮ್ಗೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ಇವಾಗ ನಾವು ಕೂಡ ಎಂಟು ವರ್ಷ ಆಯಿತು ಮನೆ ಕಟ್ಟಿ, ಒಂದು ಮನೆಗೆ ಸ್ವಂತ ಖರ್ಚು ಮಾಡಿ ಕಟ್ಟಿದ ಮೇಲೆ, ಮನುಷ್ಯ ಆಗಿ ಹುಟ್ಟಿದ ಮೇಲೆ ಕಾಯಿಲೆ ಬರುತ್ತೆ, ನೋವು ಬರುತ್ತೆ, ಸಂಕಟಗಳು ಬರುತ್ತೆ, ಸಮಸ್ಯೆಗಳು ಬರುತ್ತೆ, ಎಲ್ಲ ಬರುತ್ತೆ ಒಂದು ಮನುಷ್ಯ ಆಗಿ ಹುಟ್ಟಿದ ಮೇಲೆ. ಅದು ಯಾವುದು ಇಲ್ಲದೆ ಜೀವನ ಮಾಡೋಕ್ಕೆ ಸಾಧ್ಯನಾ? ಮ ಹಂಗಂತ ಕಾಯಿಲೆ ಬಂತು ಅಂತೇಳಿ ಮನೆ ಖಾಲಿ ಮಾಡೋದಕ್ಕಾಗತ್ತಾ? ಪ್ರತಿ ಸತಿ ವರ್ಷದಲ್ಲಿ ಒಂದು ಸತಿ ಆದರೂ ಜ್ವರ ಬರಬೇಕು, ಒಂದು ಸತಿ ನೆಗಡಿ ಬರಬೇಕು, ಏನಾದರೂ ಒಂದು ಹೆಲ್ತ್ ಪ್ರಾಬ್ಲಮ್ಸ್ ಬರ್ತಾ ಇರಬೇಕು, ಹೋಗ್ತಾ ಇರಬೇಕು, ಅದು ಸರಿ ಸಾಮಾನ್ಯವಾದಂಥ ವಿಚಾರ. ಆ ರೀತಿ ಬಂದಾಗ ಮನೆಯೇ ಅದಕ್ಕೆಲ್ಲ ರೀಸನ್ನು, ಅದೇ ಕಾರಣ ಅಂತೇಳಿ ಭಾವಿಸ್ತಾರಲ್ವ ಇವರು. ಎಂಥ ಮೆಂಟಾಲಿಟಿಯಲ್ಲಿದ್ದಾರೆ ಈ ಒಂದು ಇಪ್ಪತ್ತೊಂದನೇ ಶತಮಾನದಲ್ಲಿ ಬಂದರೂ ಕೂಡ. ಇವಾಗ ಐದು ಜನ ಬಂದ ಫ್ಯಾಮಿಲಿಯಲ್ಲಿ ಇಬ್ರಿಗೆ ಮಾತ್ರ ಹಂಗೆ ಅನ್ಸೋಕ್ಕೆ ಯಾಕೆ ಅಂದರೆ ಅವ್ರ ಮೆಂಟಾಲಿಟಿ ಸರಿ ಇಲ್ಲ ಅಂತ ನಾನು ಅನ್ಕೊತೀನಿ ಅಲ್ವಾ.
ಆ ರೀತಿ ಕೆಲವರು ಬಂದಾಗ ತುಂಬ ಚೆನ್ನಾಗಿರ್ತಾರೆ, ಆದರೆ ಅವರ ಮೆಂಟಾಲಿಟಿಯಿಂದ ನಮ್ಮನ್ನು ಬೇಜಾರು ಮಾಡಿಬಿಟ್ಟು ಹೋಗ್ತಾರೆ. ಅದರಿಂದ ದಯವಿಟ್ಟು ಮನೆಗೆ ಬರೋಕ್ಕೂ ಮುಂಚೆನೇ ಈ ಎಲ್ಲ ಕಂಡೀಷನ್ಸನ್ನು ಅಗ್ರಿಮೆಂಟಲ್ಲೇ ಈ ಸತಿ ನಾನು ಮೆನ್ಷನ್ ಮಾಡಿಬಿಟ್ಟಿದ್ದೀನಿ. ಯಾವುದೇ ರೀತಿಯ ಸಮಸ್ಯೆಗಳು ಬರುತ್ತೆ ಹೋಗುತ್ತೆ, ಅದಕ್ಕೆಲ್ಲ ಮನೆ ಕಾರಣ ಅಲ್ಲ. ಯಾವುದೇ ರೀತಿಯ ಲೆವೆನ್ ಮಂತ್ಸ್ಗೂ ಮುಂಚೆ ಮನೆ ಖಾಲಿ ಮಾಡ್ತೀವಿ ಅಂತಂದರೆ ತ್ರೀ ಮಂತ್ಸು ನಾವು ಕಟ್ ಮಾಡಿಕೊಂಡೇ ಕೊಡ್ತೀವಿ ಬಾಡಿಗೆನ ಅಂಥೇಳಿ ಮೆನ್ಷನ್ ಮಾಡಿದ್ದೀನಿ. ಇದು ನನಗಾದಂಥ ಅನುಭವವನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಂದ್ಕೊಂಡೆ. ಯಾಕೆ ಇದನ್ನು ಹಂಚ್ಕೋತಾ ಇದ್ದೀನಿ ಅಂತಂದರೆ, ಬಂದಾಗ ಅಷ್ಟು ಚೆನ್ನಾಗಿ ಇದ್ದಂಥವ್ರು ಹೋಗ್ಬೇಕಾದ್ರೆ ಅವ್ರು ಮಾತಾಡುವಂಥ ಮಾತುಗಳಾಗಿರ್ಬೋದು, ಅದನ್ನೆಲ್ಲ ನೋಡಬೇಕಾದ್ರೆ ತುಂಬಾ ಒಂಥರ ಬೇಜಾರಾಗ್ಬಿಡುತ್ತೆ. ಈ ಥರ ಅನುಭವಗಳು ಮನೆ ಕಟ್ಟಿ ಬಾಡಿಗೆ ಕೊಟ್ಟಿರೋಂಥವ್ರಿಗೆ ಎಲ್ಲರಿಗೂ ಸುಮಾರು ಜನಕ್ಕೆ ಆಗಿರುತ್ತೆ ಅಲ್ವಾ. ಆದರೆ ಅದನ್ನು ಫೇಸ್ ಮಾಡೋರಂಥ ರೀತಿಗಳು ಬೇರೆ ಇರುತ್ತೆ. ಕೆಲವು ಸ್ವಲ್ಪ ಜೋರು ಇದ್ದಂಥವ್ರು ಏನು ಮಾಡ್ತಾರೆ, ಅವ್ರ ಹತ್ರ ಯಾವುದೇ ರೀತಿಯ ಮಾತುಕತೆನೇ ಇಟ್ಕೊಳ್ಳೋದಿಲ್ಲ ಬಾಡಿಗೆಯವ್ರ ಹತ್ರ. ಆದರೆ ನಾನು ಹಂಗಲ್ಲ, ಯಾಕೆಂದರೆ ಅವರು ನಮ್ಮ ಮನೆಗೆ ಬಾಡಿಗೆಗೆ ಬಂದ ಮೇಲೆ ಅವರು ಕೂಡ ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರು ಅನ್ನೋ ರೀತಿಯಲ್ಲಿ ನಾನು ಭಾವಿಸ್ತೀನಿ. ಹಂಗಾಗಿ ಒಂದು ರೀತಿಲಿ ಅಟ್ಯಾಚ್ಮೆಂಟ್ ಬೆಳ್ಕೊಂಡಿರುತ್ತೆ. ಅವ್ರು ಹಂಗೆ ಸಡನ್ನಾಗಿ ನಮಗೇನೋ ಒಂದು ಸಮಸ್ಯೆ ನಿಮ್ಮ ಮನೆಗೆ ಬಂದ ಮೇಲೆ ಅಂತಂದಾಗ ತುಂಬ ಹರ್ಟ್ ಆಗುತ್ತೆ. ಈ ರೀತಿ ಸಮಸ್ಯೆಗಳನ್ನ ನೀವು ಕೂಡ ಮನೆ ಬಾಡಿಗೆ ಕೊಟ್ಟಿರೋರು ಅನುಭವಿಸಿರ್ತೀರ ಅಲ್ವಾ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ಈ ರೀತಿ ಮಾಡೋದು ಎಷ್ಟು ಸರಿ ಬಾಡಿಗೆಗೆ ಬಂದಂಥವ್ರು? ದಯವಿಟ್ಟು ಯೋಚನೆ ಮಾಡಿ. ಬಾಡಿಗೆಗೆ ಯಾರೆಲ್ಲ ಬಾಡಿಗೆ ಮನೇಲಿದ್ದೀರಾ, ಅದು ಒಳ್ಳೇದಾಗಲಿ ಕೆಟ್ಟದ್ದಾಗಲಿ ಅದನ್ನೆಲ್ಲ ನಮ್ಮ ಜೀ ಅದೇನೇ ಆಗಿದ್ರೂ ಕೂಡ ಅದು ನಮ್ಮ ಜೀವನದಲ್ಲಿ ಬರುವಂಥ ಘಟನೆಗಳು, ನಡೆಯುವಂಥ ಜೀವನದಲ್ಲಿ ನಡೆಯುವಂಥ ಪ್ರತಿಯೊಬ್ಬರ ಜೀವನದಲ್ಲೂ ನಡೆಯುವಂಥದ್ದೇ ಅಲ್ವಾ. ಹಾಗಾಗಿ ಮನೆಯನ್ನು ಕಾರಣ ಮಾಡಬೇಡಿ ಅಂತ ವಿಚಾರಗಳಿಗೆ. ಓನರು ಅಂತಂದರೆ ಅವ್ರಿಗೂ ಕೂಡ ಒಂದು ಮನಸ್ಸಿರುತ್ತೆ, ಅವ್ರಿಗೂ ಬೇಜಾರಾಗುತ್ತೆ ಆ ಥರ ಎಲ್ಲ ಮಾತಾಡಿದಾಗ. ಹಾಗಾಗಿ ಅದನ್ನು ಯೋಚನೆ ಮಾಡಿ ಮಾತನಾಡಿ. ನೀವೇನು ಬಂದಿರ್ತೀರ ಒಂದು ಲೆವೆನ್ ಮಂತ್ಸಿಗೆ ಅಂತೇಳಿ ಅಟ್ಲೀಸ್ಟ್ ಅದನ್ನು ಚೆನ್ನಾಗಿದ್ದಾಗ ತುಂಬ ಲೆವೆನ್ ಮಂತ್ಸ್ ಎಲ್ಲ three three years four years, ನಮ್ಮದು ಒಬ್ಬರು family four four five years ಇದ್ದರು, ತುಂಬ ಚೆನ್ನಾಗಿ ಇದ್ದರು ಪಾಪ. ಅವ್ರು ಹೋಗ್ಬೇಕಾದ್ರೆ ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೋದರು. ಮತ್ತು ಮೂರು ಫ್ಯಾಮ್ಲಿನೂ ಅಷ್ಟೇ, ಹೋಗ್ಬೇಕಾದ್ರೆ ಅವ್ರ ಕಣ್ಣಲ್ಲಿ ನೀರು ಹಾಕ್ಕೊಂಡು, ಅಂದರೆ ಅಷ್ಟು ಅಟ್ಯಾಚ್ಮೆಂಟ್ ಬೆಳ್ಕೊಂಡಿರುತ್ತೆ ನಮಗೆ ಅವ್ರಿಗೆ. ಬೆಳಗ್ಗೆ ಎದ್ದರೆ ಅವ್ರ ಮುಖ ನಾವು ನಾವು ನೋಡಬೇಕು, ನಮ್ಮ ಮುಖ ಅವ್ರು ನೋಡಬೇಕು. ನಾವೇನಾದ್ರು ಒಂದು ಅಡುಗೆ ಮಾಡ್ತು ಅಂತಂದರೆ ನಾವು ಅವ್ರಿಗೆ ಕೊಡಬೇಕು, ಅವ್ರು ನಮಗೆ ಕೊಡಬೇಕು. ಆ ರೀತಿ ಒಂದೇ ಫ್ಯಾಮ್ಲಿ ಥರ ಇದ್ದಂಥವ್ರು ಮೂರು ಫ್ಯಾಮ್ಲಿಯವರು ಹೋಗ್ಬೇಕಾದ್ರೆ ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೋಗಿದ್ದಾರೆ. ಅದರಲ್ಲಿ ಈ ಎರಡು ಫ್ಯಾಮ್ಲಿಯವರು ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗೇ ಇದ್ದರು. ಆಮೇಲೆ ಆಮೇಲೆ ಇವಾಗ ಹೇಳಿದ್ನಲ್ಲ ಈ ಥರ ಸಮಸ್ಯೆಗಳನ್ನ ಅವರಾಗ ಅವರಿಗೆ ಬಂದಂಥ ಜೀವನದಲ್ಲಿ ಸಮಸ್ಯೆಗಳಿಗೆ ಮನೆಯನ್ನು ಕಾರಣ ಮಾಡಿ ದೂಷಣೆ ಮಾಡಿ ನಮಗೆ ಇವಾಗಲೇ ಖಾಲಿ ಮಾಡ್ತೀವಿ ಅನ್ನೋ ಥರ ಒಂದು ಎರಡು ದಿವಸದಲ್ಲಿ ಒಂದು ವಾರದಲ್ಲಿ ಖಾಲಿ ಮಾಡ್ಕೊಂಡು ಹೋದರು. ಅದೆಲ್ಲ ಅವ್ರ ಮನಸ್ಥಿತಿಗೆ ಬಿಟ್ಟಿರುವಂಥ ವಿಚಾರ ಆಗಿರುತ್ತೆ. ಆದರೆ ಅದಕ್ಕೆ ಹೇಳ್ತಿರೋದು, ಮನೆಗೆ ಅದನ್ನು ಹೊಣೆ ಮಾಡಬೇಡಿ ಯಾರೂ. ಮನೆ ಕಟ್ ಮನೆ ಕಟ್ಟಿರೋವಂಥವ್ರು ಬಂಡವಾಳ ಹಾಕಿ ಕಟ್ಟಿರ್ತಾರೆ ಅಂತ ಮಾತುಗಳು ಆಡಿದಾಗ ತುಂಬಾ ನೋವಾಗುತ್ತೆ ಅವ್ರಿಗೆ. ಇವಾಗ ನಾವು ಕೂಡ ಮನೆ ಕಟ್ಟಿದ್ದೀವಿ ಎಂಟು ವರ್ಷದಿಂದ, ಕಷ್ಟ ಸುಖ ಒಳ್ಳೆಯದು ಕೆಟ್ಟದ್ದು ಪ್ರತಿಯೊಂದು ನಮ್ಮ ಜೀವನದಲ್ಲಿ ಬಂದು ಹೋಗಿರುತ್ತೆ. ಇನ್ನು ಮುಂದಕ್ಕೂ ಬರ್ತಾ ಇರುತ್ತೆ. ಒಳ್ಳೆ ದಿನಗಳು ಬರುತ್ತೆ, ಕೆಟ್ಟ ದಿನಗಳು ಬರುತ್ತೆ. ಆದರೆ ಅದನ್ನು ಮನೆಯಿಂದ ಆಯಿತು ಅಂತ ಹೇಳೋದು ತಪ್ಪಲ್ವಾ?
ಈ ಒಂದು ವಿಚಾರನ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನಿಸ್ತು, ಹಾಗಾಗಿ ಹಂಚ್ಕೊತಾ ಇದ್ದೀನಿ. ವಿಡಿಯೋ ನಿಮ್ಗೆ ಏನಾದರೂ ಒಂಚೂರಾದರೂ ಇಷ್ಟ ಆಗಿತ್ತು ಅಂತಂದರೆ, ನಿಮ್ಮ ಅಕ್ಕಪಕ್ಕದಲ್ಲೇ ಆಗಿರ್ಬೋದು, ನಿಮಗೆ ಆಗಿರ್ಬೋದು, ಇಂಥ ಅನುಭವಗಳು ಆಗಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.